ಹಾಗೆ ಎಲ್ಲರ ಜೀವನದಲ್ಲೂ ಸಿಹಿಯೇ ತುಂಬಿರಲಿ ಅಂತ ಹೇಳ್ತೀನಿ.
Happy Sankranti.
Hi, ನಮಸ್ತೆ ಎಲ್ಲರಿಗೂ. Welcome back to my YouTube channel. Sankranti ಹಬ್ಬದ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ. ಓಕೆ, ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನೀವು ಸಂಕ್ರಾಂತಿ ಹಬ್ಬ ಹೇಗೆ ನಡೀತು ಅಂತ, ಮತ್ತು ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಳ್ಳೆ ಮಾತಾಡಬೇಕು ಅಂತ ಹೇಳ್ತಾರಲ್ವ, ಹಾಗಾದರೆ ಎಳ್ಳು ಬೆಲ್ಲ ತಿಂದ್ಬಿಟ್ಟು ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ಸಹ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ನಿಮಗೆ ಇನ್ನೂ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಫಸ್ಟಿಗೆ ನಾನು ಯಾವಾಗಲೂ ನನ್ನ ವೀಡಿಯೋಸು ರಂಗೋಲಿಯಿಂದ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಏನಂದರೆ ಈಗ ಹಬ್ಬ ಅಂದಮೇಲೆ ನಾವು ನಾರ್ಮಲಾಗಿ ರಂಗೋಲಿ ಹಾಕಿ ಹಾಕ್ತೀವಲ್ವ, ಸೊ ಹಾಗಾಗಿ ನಾನು ಯಾವಾಗಲೂ ವ್ಲಾಗ್ನ ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಸಂಕ್ರಾಂತಿ ಹಬ್ಬ ಅಂದ್ಕೊಳ್ಳೆ ಫಸ್ಟ್ ಏನು ನೆನಪಾಗುತ್ತೆ ಅಂದರೆ ನಮಗೆ ಎಳ್ಳು ಬೆಲ್ಲ ಅಲ್ವಾ. ಸೊ ನಾನು ಫಸ್ಟ್ ಮಾಡಿದ ಕೆಲಸ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಅಂದರೆ ನಾನು ಬೆಲ್ಲ ಕೊಬ್ಬರಿ ಎಲ್ಲ ಹಿಂದಿನ ದಿನವೇ ಕಟ್ ಮಾಡಿ ಇಟ್ಕೊಂಡಿದ್ರಿಂದ ಬೆಳಗ್ಗೆ ಬೇಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನನಗೆ ಈಸಿ ಆಯಿತು. ನೆಕ್ಸ್ಟು ಸಂಕ್ರಾಂತಿಗೆ ಮಾಡೋ ಇನ್ನೊಂದು ಸಿಹಿ ಅಂದರೆ ಪೊಂಗಲ್ಲು. ನಾನು ನೆಕ್ಸ್ಟು ಪೊಂಗಲಿಗೆ ರೆಡಿ ಮಾಡಿಕೊಂಡೆ. ನೀವು ಪೊಂಗಲ್ ಮಾಡೋಕ್ಕಿಂತ ಮುಂಚೆ ಹೆಸರು ಬೇಳೆನ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಕುಕ್ಕರಿಗೆ ಹಾಕ್ಲಿಕ್ಕಿಂತ ಮುಂಚೆ ಪೊಂಗಲ್ ತುಂಬ ಚೆನ್ನಾಗಿ ಬರುತ್ತೆ, ಮುದ್ದು ಮುದ್ದೆಯಾಗಿ ಬರಲ್ಲ, ಚೆನ್ನಾಗಿ ಬರುತ್ತೆ. ಗೊತ್ತಿರುತ್ತೆ ತುಂಬ ಜನಕ್ಕೆ, ಗೊತ್ತಿಲ್ಲದೆ ಇದ್ದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಪೊಂಗಲ್ ಜೊತೆ ಇಡ್ಲಿಕ್ಕೆ ಸಿಹಿ ಗೆಣಸು, ಅವರೆಕಾಯಿ ಮತ್ತು ಕಡಲೆನ ಬೇಯಿಸ್ತೀವಲ್ವ, ಅದಕ್ಕೆ ನಮ್ಮತ್ತೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಅವರೆಕಾಯಿ ಹುಳ ಇದೆಯಾ ಏನೋ ಅಂತ ಚೆಕ್ ಮಾಡಿ ಚೆಕ್ ಮಾಡಿ ಹಾಕ್ತಾ ಇದ್ದೀನಿ.
ನಾನು ಈ ಉಂಡೆ ಬೆಲ್ಲ ಯೂಸ್ ಮಾಡಿದ್ರಿಂದ ಅದು ಕೆಲವೊಂದು ಸಲ ಅದರಲ್ಲಿ ಕಲ್ಲಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಪಾಕ ಮಾಡಿಕೊಂಡು ಅದನ್ನ ಫಿಲ್ಟರ್ ಮಾಡ್ಕೊಂಡ್ಬಿಟ್ಟೆ. ಕೆಲವು ಸ್ವೀಟ್ಗೆ ಗೋಡಂಬಿ ಮತ್ತು ದ್ರಾಕ್ಷಿ ಚೆನ್ನಾಗಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕ್ಬಿಟ್ರೆ ಅದರ ಟೇಸ್ಟೇ ಬೇರೆ ಅಲ್ವಾ. ನಾನು ಅಷ್ಟೇ ಪೊಂಗಲ್ಗೆ ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಹಾಕಿದೆ. ಹಾಗೆ ಸ್ವಲ್ಪ ಕಾಯಿನೂ ಅಷ್ಟೇ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕಿ ಮಿಕ್ಸ್ ಮಾಡಿದೆ. ಈಗ ಸಿಹಿ ಪೊಂಗಲ್ ರೆಡಿ ಆಯಿತು. ನೆಕ್ಸ್ಟ್ ನಾನಿವಾಗ ಖಾರ ಪೊಂಗಲ್ ರೆಡಿ ಮಾಡ್ಕೊಳ್ತೀನಿ.
ಖಾರ ಪೊಂಗಲ್ಲು ಈಗ ರೆಡಿಯಾಗಿದೆ.
ಈಗ ನೈವೇದ್ಯಕ್ಕೆ ಇಡ್ಲಿಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿಯಾಗಿದೆ. ಹಾಗಾಗಿ ನಾನು ತಟ್ಟೆ ಇದನ್ನೆಲ್ಲ ಸ್ವಲ್ಪ ಒರೆಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ನಮ್ಮ ಅತ್ತೆ ದೇವ್ರ ಮನೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹೂವೆಲ್ಲ ಇಟ್ಟು ದೀಪ ಎಲ್ಲ ಹಚ್ಚಿ ರೆಡಿ ಮಾಡ್ತಾ ಇದ್ದಾರೆ. ನಮ್ಗಳ ಜೊತೆ ಸೇರಿಕೊಂಡು ಶ್ರೀಜುನು ನಮಗೆ ಕೆಲವೊಂದು ಹೆಲ್ಪ್ ಮಾಡ್ತಾ ಇದ್ದಾಳೆ. ಅದೇ ಹೆಣ್ಮಕ್ಳು ಮನೇಲಿದ್ದರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಆ ರೀತಿ ಇವಾಗಿಂದನೇ ಕಲಿತಾ ಹೋಗ್ತಾರೆ.
ತಟ್ಟೆಲಿ ಇಡು ಚಿನ್ನಿ ಬನಾನ.
ಈಗ ನಾನು ಏನೇನು ರೆಡಿ ಮಾಡ್ಕೊಂಡಿದ್ವಿ ನೈವೇದ್ಯಕ್ಕೆ ಅದನ್ನೆಲ್ಲ ಎರಡು ತಟ್ಟೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಹೊರಗಡೆ ಸೂರ್ಯದೇವರಿಗೆ ಇಟ್ಟು ಪೂಜೆ ಮಾಡೋಕ್ಕೆ, ಇನ್ನೊಂದು ಒಳಗಡೆ ಪೂಜೆ ಮಾಡಲಿಕ್ಕೆ. ಫಸ್ಟು ನಾವು ಹೊರಗಡೆ ಸೂರ್ಯದೇವರಿಗೆ ಪೂಜೆಯನ್ನು ಮುಗಿಸ್ಕೊಂಡು ಆಮೇಲೆ ಮನೆ ಒಳಗಡೆ ಪೂಜೆಯನ್ನು ಮಾಡ್ತೀವಿ. ಈ ರೀತಿ ಒಬ್ಬೊಬ್ಬರಾಗಿ ನಾವು ಮನೆಯವರೆಲ್ಲ ಸೇರಿ ಪೂಜೆ ಮಾಡಿದ್ವಿ. ನೀವು ಯಾವ ರೀತಿ ಪೂಜೆ ಮಾಡ್ತೀರಾ? ಇದೇ ರೀತಿ ಮಾಡ್ತೀರಾ ಇಲ್ಲ ಬೇರೆ ರೀತಿನ? ಯಾವ ಥರ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡ್ತೀರಾ? ಕಮೆಂಟ್ ಮಾಡಿ ಪ್ಲೀಸ್. ಸಂಕ್ರಾಂತಿ ಅಂದ್ರೆ ಹೊಸ ಬೆಳೆನ, ಬೆಳೆದಿರುವಂಥ ಹೊಸ ಬೆಳೆನ ದೇವರಿಗೆ ಅರ್ಪಿಸೋದಲ್ವ. ನಾವು ಸೂರ್ಯ ದೇವರಿಗೆ ಮಾಡಿರೋ ನೈವೇದ್ಯನೆಲ್ಲ ಅರ್ಪಿಸ್ಬಿಟ್ಟು ನೆಕ್ಸ್ಟು ಪೂಜೆಯನ್ನು, ಮಂಗಳಾರತಿಯನ್ನು ಮಾಡಿದ್ವಿ.
ನೀನು ನಮ್ಮ ಕೈಗೆ ಹಂಗೆ ಇಟ್ಕೋ.
ಅಕ್ಷತೆ ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪೂಜೆ ಮುಗಿಸಿ ಹೊರಗಡೆನೆ ಸೆಲ್ಫಿ ಕೂಡ ಆಯಿತು. ವಿಶಸ್ ಹೇಳಿಬಿಡೋಣ ಎಲ್ಲರಿಗೂ ಒಟ್ಟಿಗೆ.
Happy Sankranti.
ಹೊರಗಡೆ ಆಯಿತು, ಈಗ ಒಳಗಡೆ ಎಲ್ಲ ರೆಡಿ ಇದೆ ಪೂಜೆ ಮಾಡಲಿಕ್ಕೆ. ಇಲ್ಲೂ ಸಹ ಪೂಜೆ ಮಾಡಿ ಮುಗಿಸ್ಬಿಡೋಣ. ಪೂಜೆ ಆದಮೇಲೆ ಮನೇಲಿರೋರೆಲ್ಲರೂ ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಒಳ್ಳೆ ಮಾತು ಆಡಬೇಕು ಅಂತ ಅಂದ್ಕೊಂಡ್ವಿ. ನೋಡೋಣ ಬನ್ನಿ ಯಾರ್ಯಾರು ಏನೇನು ಮಾತಾಡ್ತಾರೆ.
ಚಿನಿ, ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಳ್ಳೆ ಮಾತಾಡು.
ಹ್ಯಾಪಿ ಸಂಕ್ರಾಂತಿ.
ಅಷ್ಟೇನಾ? ಓಕೆ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಏನಾದರೂ.
ನಿಮಗೆಲ್ಲರಿಗೂ ಶುಭವಾಗಲಿ. ನೀವೆಲ್ಲ ದೇವರ ದೇವರ ಒಂದು ಕೃಪೆಯಿಂದ, ದೇವರ ಆಶೀರ್ವಾದದಿಂದ ಆ ದೇವರೆಲ್ಲರಿಗೂ ನಿಮಗೆ ಆಯುಷು, ಆರೋಗ್ಯ, ನೀವು ಅಂದ್ಕೊಂಡಿರೋದು ಎಲ್ಲ ಆಗಲಿ, ಶುಭವಾಗಲಿ. ನಮಸ್ತೆ.
ನೀವು ಅಷ್ಟೇ.
ಎಳ್ಳು ಬೆಲ್ಲ ತಿಂದು ಏನಾದರೂ ಒಳ್ಳೆ ಮಾತಾಡಿ.
ಈ ಮಕರ ಸಂಕ್ರಮಣದಿಂದ ಎಲ್ಲರಿಗೂ ನಾನು ತಿಂದಿರೋಷ್ಟು ಬೆಲ್ಲ ಮತ್ತು ಕಬ್ಬು ಥರ ಎಲ್ಲರಿಗೂ ಸಿಹಿ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. All the best.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ಯಾರ್ಯಾರು ನನ್ನ ರೀತಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಕೊಂಡು ವಿಡಿಯೋಸ್ನ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಒಳ್ಳೆ ಸಕ್ಸಸ್ ಕಾಣಲಿ. ಬರೀ ಯೂಟ್ಯೂಬರ್ಸ್ ಅಂತ ಅಲ್ಲ, ಈ ಹೊಸ ವರ್ಷದಲ್ಲಿ ಏನೇನು ಹೊಸ ಕಾರ್ಯ ಯಾರ್ಯಾರು ಸ್ಟಾರ್ಟ್ ಮಾಡಿದ್ದೀರಾ ಎಲ್ಲರಿಗೂ ಒಳ್ಳೆ ರೀತಿಯ ಸಕ್ಸಸ್ ಈ ವರ್ಷ ಕಾಣಲಿ. ಹಾಗೆ ಎಲ್ಲರ ಜೀವನದಲ್ಲೂ ಸಿಹಿಯೇ ತುಂಬಿರಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ಆಲ್ the best.
ಆಮೇಲೆ ಮಧ್ಯಾಹ್ನದ ಊಟ ಎಲ್ಲ ಆಯಿತು. ಆದಮೇಲೆ ಸಂಜೆ ಇನ್ನು ಶ್ರೀಜು ಎಳ್ಳು ಬೆಲ್ಲ ಬೀರಕ್ಕೆ ಹೋಗ್ಬೇಕಲ್ವ, ಅದಕ್ಕೆ ಇವಾಗ ಬಾಕ್ಸಸ್ ರೆಡಿ ಇದೆ. ಇದಕ್ಕೆ ಇವಾಗ ಎಳ್ಳು ಬೆಲ್ಲ ಎಲ್ಲ ತುಂಬಿಸಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಳ್ಳು ಬೆಲ್ಲ ಬಾಕ್ಸಿಗೆ ಹಾಕಲಿಕ್ಕೆ ಮತ್ತು ಅದನ್ನೆಲ್ಲ ಬ್ಯಾಗಲ್ಲಿ ನೀಟಾಗಿ ಜೋಡಿಸ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಶ್ರೀಜುನು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ. ಆ ಡ್ರೆಸ್ ಬೇಡ, ಈ ಡ್ರೆಸ್ ಬೇಡ, ಅದು ಚುಚ್ಚುತ್ತೆ, ಅದು ಹಾಗೆ ಹೀಗೆ ಅಂತೆಲ್ಲ ಹೇಳಿಬಿಟ್ಟು ಕೊನೆಗೆ ಈ ಡ್ರೆಸ್ ಹಾಕ್ಕೊಂಡು ಈ ರೀತಿ ಶ್ರೀಜು ರೆಡಿಯಾಗಿದ್ದಾಳೆ ನೋಡಿ.
ಎಳ್ಳು ಬೆಲ್ಲ ಹಂಚ್ಲಿಕ್ಕೆ ಹೋಗ್ತಾ ಇದೀವಿ. ಹಂಚ್ಬಿಟ್ಟು ಬರೋಣ ಎಳ್ಳು ಬೆಲ್ಲ.
ಸರಿ.
ಬಾಯ್.
ಕೊನೆಯದಾಗಿ ನಾವು ಸಂಕ್ರಾಂತಿ ಹಬ್ಬದ ಫಲ ಎರಿಯೋಕ್ಕೆ ಶ್ರೀಜುಗೆ ರೆಡಿ ಮಾಡಿದ್ದೀವಿ. ಸಂಕ್ರಾಂತಿ ಹಬ್ಬದಿಂದ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವರಿಗೆ ಫಲ ಎರೆಯೋದ್ರಿಂದ ಅವರಿಗೆ ಒಳ್ಳೆ ಶ್ರೇಯಸ್ಸು ಉಂಟಾಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಆರೋಗ್ಯ ಸಮಸ್ಯೆಗಳು ಬರಲ್ಲ, ಮತ್ತು ಇನ್ಯಾವುದೇ ರೀತಿ ದೃಷ್ಟಿ ಎಲ್ಲ ಆಗಿದ್ರೆ ಅದು ಕೂಡ ಹೋಗುತ್ತೆ. ಕೊನೆಗೆ ಶ್ರೀಜುಗೆ ಆರತಿ ಮಾಡೋ ಮೂಲಕ ನಾವು ಫಲ ಎರೆಯೋದನ್ನ ಮುಗಿಸಿದ್ವಿ. ಹಾಗೆ ಸಂಕ್ರಾಂತಿ ಹಬ್ಬ ಕೂಡ ಮುಗೀತು. ಸೊ ಇವತ್ತಿನ ಸಂಕ್ರಾಂತಿ ವ್ಲಾಗ್ ಹೇಗಿದೆ, ಇಷ್ಟ ಆಗಿದೆ ಅಲ್ವಾ? ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನೊಂದು ವ್ಲಾಗ್ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.